ಇಲ್ಲೇ ನಮ್ಮ ಮಮ್ಮಿನೇ ಮಾಡಾಕತ್ತಾರ ಈಗ ಬಾಣೆತನ.
ಯಾವ್ದೋ ಪೌಡ್ರ ಡೇಂಗ್ ಬಿಟ್ಟಾನ ಗಣಮಗ.
ಮಮ್ಮಿ ಇಷ್ಟ ಅನ್ ಪಪ್ಪ ಇಷ್ಟಪ್ಪ.
ಈಗ ಚಾಲೂ ಮಾಡಿದ್ಯಾ ನೀನು? ಹೊಳ್ಳಿ ಬಡ್ಡಿ ಹಚ್ಚಿ ಸಂಜೆಗೆ 500 ರೂಪಾಯಿ ಕೊಡ್ಬೇಕು. ಗೈಸ್, ದೀಪಾ ಕಲ್ತಿದ್ದ ಕಾಲೇಜ್ ಇದೆ ನೋಡ್ರಿ. ಕಸ್ಬರ್ಗಿ ನೋಡ್ರಿ ಗೈಸ್, ನಮ್ಮ ಮಮ್ಮಿ ಕಸ್ಬರ್ಗಿ. Hi guys, welcome back to Crazy Couples YouTube channel. ನಮ್ಮನ್ನೆಲ್ಲ ನೋಡಿರ್ತೀರಿ, ಕತ್ಲಾಗಿಲ್ಲ, ಡೋರ್ ಹಾಕ್ಸಿವಿ. ಇದು ನೋಡಿರ್ಬೇಕು, ಡೋರ್ ಹಾಕ್ಸಿವಿ. ನಿಮಗೂ ತಮ್ಮನಿಲ್ಲ ನೋಡಿರ್ತೀರಿ. ದೀಪಾ ಮತ್ತು ಪಾಪು ಇಲ್ಲಿ ಬಂದಾರ ನಮ್ಮ ಮನೆಗೆ. ಈ ಕಡೆ ಅದಾರ ಈಗ. ಒಂಥರ ಮಸ್ತ್ ನೋಡ್ಕೋತ ಕುಂತು ಬಿಟ್ಟಿರ್ತೀನಿ ನಾ ಅಂತೂ. ಈಗ ದೀಪಾನು ಮಕ್ಕೊಂಡಾಳ, ಪಾಪುನು ಮಕ್ಕೊಂಡಾಳ, ಇಬ್ರು ಮಕ್ಕೊಂಡಾರ. ಇಲ್ಲಿ ನಮ್ಮ ಮಮ್ಮಿನೇ ಮಾಡಾಕತ್ತಾರ ಈಗ ಬಾಣೆತನ. ಡಿಸ್ಟರ್ಬ್ ಮಾಡಬಾರ್ದು ಪಾಪುಗ, ಅಂತೇಳಿ ಅಲ್ಲಿ ರೂಮ್ ಒಳಗೆ ಮಾತಾಡೋದು ಡಿಸ್ಟರ್ಬ್ ಆಗ್ಬಾರ್ದಂತ ಫಸ್ಟ್ ದೀಪ ಬರೋಣ ಡೋರ್ ಹಾಕ್ಸಿವಿ ಇದನ್ನು. ಈಗ ಕಂಪ್ಲೀಟ್ ನಮ್ಮ ಫ್ಯಾಮಿಲಿ ಇಲ್ಲೇ ಇದೀವಿ ನಮ್ಮ ಮನೆ ನೋಡ್ರಿ. ಇದು ಒಂದು ಭಾರಿ ಖುಷಿ ವಿಷಯ ನಮಗೆ. ಯಾಕಂದ್ರೆ ನಾನು, ನಮ್ಮ ಮಮ್ಮಿ, ನಮ್ಮ ಪಪ್ಪ, ನಾನು, ನಮ್ಮ ಅಣ್ಣ, ದೀಪಾ ಮತ್ತು ನಮ್ಮ ವೈನಿ, ಆರು ಜನ. ಇದು ನಮ್ಮ ಫ್ಯಾಮ್ಲಿ, ಕಂಪ್ಲೀಟ್ ಫ್ಯಾಮ್ಲಿ ನಮ್ಮದಿದು, ಇಷ್ಟೇ ಜನ. ಮತ್ತೀಗ ನಮ್ಮ ಪಾಪು, ಏಳು ಜನ, ಆರು ಜನ ಇದ್ವಿ ನಮ್ಮ ಫ್ಯಾಮ್ಲಿ ಒಳಗೆ. ಈಗ ಮತ್ತು ನಮ್ಮ ಫ್ಯಾಮ್ಲಿ ದೊಡ್ಡದಾಗೈತಿ, ಏಳು ಜನ ಆಗಿವಿ ಈಗ ನಾವು. ಮಕ್ಕೊಂಡಾಳ ದೀಪಾನು ಮಕ್ಕೊಂಡಾಳ, ಪಾಪುನು ಮಕ್ಕೊಂಡೈತಿ. ನಮ್ಮ ಅಣ್ಣ ನಮ್ಮ ವೈನಿ ಹೊರಗೆ ಕುಂತಾರ. ಮ್ಯಾಗ ಕೆಲಸ ನಡ್ಯಾಕತ್ತೈತಿ. ನಾ ಇಷ್ಟೊತ್ತನ ಪಾಪು ಮುಂದೆ ಕುಂತಿದ್ದೆ, ಈಗ ಪಾಪು ಮಕ್ಕೋತು. ಹೊರಗೆ ಹೋಗ್ತೀನಿ ಈಗ ನಾನು, ಮ್ಯಾಗ ಹೋಗ್ತೀನಿ. ಈಗ ಊಟ ಗೀಟ ಎಲ್ಲ ಆಗೈತಿ ಎಲ್ಲರದು. ನೋಡ್ರಿ ಇಲ್ಲಿ ಹೆಂಗೆ ಹೊಡಿತಾನೆ ಪ್ಲಾಸ್ಟರ್. ಯಾಕೆ ಬಿಫೋರ್ ಆಫ್ಟರ್ ನೋಡ್ರಿ ಗೈಸ್, ಹೆಂಗಿತ್ತು ಹಂಗಾಯ್ತು. ಗೈಸ್, ನಮ್ಮ ಹುಲಿ ಮಧ್ಯಾಹ್ನ ಎಂಟ್ರಿ ಹೊಡೆದೈತಿ ಇವತ್ತು. ಡೈಲಿ ಸಂಜೆಗೆ ಬರ್ತಿತ್ತು, ಇವತ್ತು ಮಧ್ಯಾಹ್ನ ಎಂಟ್ರಿ ಬಂದೈತಿ, ಎಂಟ್ರಿ ಕೊಟ್ಟೈತಿ.
ಚಟ್ ಚಟ್.
ರೋಸು ಹತ್ರ ಅದು.
ಏ ಆ ಆ ಆ ಆ.
ಪಂಚಮಿ. ಸಂಗೀತ ಪ್ರಿಯ ನಮ್ಮಪ್ಪ. ಡ್ಯಾನ್ಸ್ ಹೊಡ್ಯಾಕತ್ಬಿಟ್ಟಾನ ಇಲ್ಲಿ.
ಹೆಂಗ್ ಮಾಡ್ಬೇಕು? ಹಿಂಗ್ ಮಾಡ್ಬೇಡಪ್ಪ, ಅಳಬೇಡಪ್ಪ.
ಬಂದ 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 ಬಂದ.
ಗುಂಡು ಗುಂಡು ಗುಂಡು. ಸಿಂಹದ ಮರಿ ಕೇಳಿವಿ, ಹುಲಿ ಮರಿ ಕೇಳಿವಿ. ನಮ್ಮವು ಸಿಂಹದ ಹುಲಿ, ಸಿಂಹದ ಹುಲಿ ಅಂತ.
ಯಾವ್ದ ಡೆಂಗಿ ಅಲ್ಲ ಚಲೋತ್ನ್ಯಾಗ ಯಾವ್ದ ಪೋಡ್ರ ಡೆಂಗ್ ಬಿಟ್ಟಾನ ಗಣಮಗ.
ನೋಡ್ರಿ ಎಷ್ಟು ಅಳಾಕತ್ತಾನ ನಮ್ಮ ಪಾಪು. ಗಪ್ ಗಪ್ ಪಾಪುಗೆ ಹೆಂಗ್ ರಮಸ್ಬೇಕು ಹೇಳ್ರಿ. ರಮಸ್ತೀನಿ ಎಲ್ಲಿ? ಗಪ್ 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 ಗಪ್.
ಸರ್ ಕೀಜೆ ಸರ್.
ನಾ ಕಿಸ್ ಕೊಡೋಣ, ಸೈಲೆಂಟ್ ಆಗ್ಬಿಟ್ಟ.
ಧೀರೆ ಬಾಯ್ಕೋ ಬಾಯ್ಕೋ ತುಡ್ದಕ್.
ಏ ಶೇಖರ್ ಪೋಕರ್ ಚಾಕರ್.
ತುಡ್ದಕ್ ತುಡ್ದಕ್ ಬಾಯ್ಕೋ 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 ಬಾಯ್ಕೋ.
ಗಪ್. ಮೂರ್ ಮೂರ್ ಜನ ಬೇಕಾದಕ್ಕೆ ಸಂಭಾಳ್ಸಾಕ. ಒಂದ್ ಏನ್ರ ಚಡ್ಡಿ ಹಾಕ್ಬೇಕು, ಅಂಗಿ ಹಾಕ್ಬೇಕಂದ್ರ ಇಷ್ಟು ಜನ ಸರ್ಕಸ್ ಮಾಡ್ಬೇಕ್ರಿ ಅದ್ರ ಮುಂದ.
ತೋರ್ ಪಪ್ಪಿ.
ಎತ್ಕೋಬೇಕು, ಪಪ್ಪಿ ಕೊಡ್ಬೇಕು, ಆಟ ಆಡ್ಸ್ಬೇಕು, ಅದ್ರ ಜೋಡಿ ಮಾತಾಡ್ಬೇಕು. ಅವಾಗ ಸೈಲೆಂಟ್. ಒಬ್ಬನ್ನ ಬಿಟ್ಟು ಎಲ್ಲಾರ ಹೋದ್ವಿ ಇಲ್ಲ ನಡೆಯಂಗಿಲ್ಲ.
ಪಪ್ಪಜು ಪಪ್ಪಜು ಪಪ್ಪಜು.
ಅಯ್ಯೋ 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 ಅಯ್ಯೋ.
ಕೂಸಿಗಿ ಆಟ ಆಡಿಸ್ಬೇಕಿದ್ರೆ ಕೂಸಿಗಿ.
ಮರ್ತು ಬಿಟ್ಟಳ ದೀಪ ಈಗ ನಾನು.
ಮಮ್ಮಿ ಇಷ್ಟ ಅನ್ ಪಪ್ಪ ಇಷ್ಟಪ್ಪ.
ಅಯ್ಯೋ, ಈಗ ಚಾಲೂ ಮಾಡಿದೆ ನೀನು? ಮರ್ತು ಬಿಟ್ಟಾಳ ಗೈಸ್ ದೀಪ. ಅದಕ್ಕೆ ಮಾಡ್ದಂಗೆ ನನಗೆ ಮಾಡ್ತಿದ್ಲು. ಈಗ ನೋಡ್ರಿ ಈ ಕಡೆ ಒಳ್ಳೆಯವ್ರು ನೋಡಕತ್ತಾಳ.
ಕೂಸಿಗಿ.
ಹಾ, ಕೂಸಿಗಿ.
ಬಾಯ್ ಬಾಯ್ ಹೇಳ ಪಪ್ಪಾಗ. ಬಾಯ್ ಬಾಯ್ ಪಪ್ಪ, ಎದ್ದು ಬಿಡು ನೀನು ಅನ್ನು.
ಎದ್ದು ಬಿಡು ಬಜಿ ಅವ್ರ ಸೋಣ.
ಎದ್ದು ಬಿಡು ಪಪ್ಪ, ನಾ ಬಂದೀನಿ.
ಕೇಳಿದ್ಲು ನನಗೆ ಬೆಂಗಳೂರಾಗ ಹೆಣ್ಣಾಗ ನನಗೆ ಹೆಣ್ಣು ಪಾಪು ಬೇಕಂತ. ಹೆಣ್ಣು ಪಾಪು ಆಗ ನೀ ನನ್ನ ಮೇಲೆ ಪ್ರೀತಿ ಕಡಿಮೆ ಆಗತ್ತೆ, ನನಗೆ ಜೀವ ಕಡಿಮೆ ಮಾಡ್ತೀಯನಂತ ಕೇಳಿದ್ಲು. ಈಗ ಗಂಡು ಪಾಪು ಆಗೈತಿ, ಆಕಿನ ನನ್ನ ಮೇಲೆ ಜೀವ ಕಡಿಮೆ ಮಾಡ್ಯಾಳ ನೋಡ್ರಿ. ಈ ಥರ ಮಾಡಬಾರ್ದು. ಇದೇ ನನ್ನ ರೂಮು, ಇದೇ ನನ್ನ ರೂಮ್ ಆಗ್ಬಿಟ್ಟೈತಿ. ಇಲ್ಲೇ ಫಿಕ್ಸ್ ಆಗ್ಬಿಟ್ಟು ನಾನು. ನಿನ್ನೆ ನಮ್ಮಣ್ಣ ಕಬಾಬ್ ಮಾಡಿದ್ದ, ಅವ್ನ ಲಾಗ್ ಒಳಗೆ ನೋಡಿರಿ. ರುಚಿ ಹತ್ತಿ ಮತ್ತೆ ಇವತ್ತು 1 ಕೆಜಿ ಚಿಕನ್ ತರಿಸಿ ಮತ್ತೆ ವಾಪಸ್ ಕಬಾಬ್ ಮಾಡಕತ್ತೀನಿ ನೋಡ್ರಿ. ಅದು ಅಡ್ಗೆ ನಮಗೆ ಒಲೆ ಅಲ್ಲ, ಅದು ಏನು ಮಾಡ್ಬೇಕು ನಾವು ಮಾಡ್ಕೊಂಡು ತಿನ್ಬೇಕಂದ್ರೆ ಒಲೆಯವ್ರಿಗೆ ಒಲಿಬೇಕಂತ. ಮಸ್ತ್ ಮಾಡಿ ಇವತ್ತು ಅಣ್ಣ ದೋಸ್ತ, ಮಸ್ತ್ ಮಾಡಿ ದೋಸ್ತ. ಏನು ಕಮ್ಮ ಅನ್ಬೇಕು?
ಚಿತ್ತ ಪತ್ತು ಮಾಡ್ತೀನಿ.
ಗೈಸ್ ನೋಡ್ರಿ ಕಬಾಬು ಹೆಂಗದಾವು.
ಏ ತಗಲ.
ಗಿಚ್ಚ ಕಾಣಕತ್ತಾವ ಕಬಾಬ್, ಗಿಚ್ಚ ಟೇಸ್ಟ್ ಆಗಿರ್ತಾವ. ಊಟಕ್ಕೆಲ್ಲ ರೆಡಿ ಆಗೈತಿ. ಏನು ಟಮಾಟಿ ಬ್ಯಾಳಿ ಸಾರು, ಅನ್ನ ಬ್ಯಾಳಿ ಸಾರು ಇದ್ರು ಅದ್ರ ಜೊತೆ ಕಬಾಬ್ ಅಂತ ಸ್ನ್ಯಾಕ್ಸ್, ಗುಡ್ ಸ್ನ್ಯಾಕ್ಸ್. ಇದು ದೀಪಾನ್ ಸಾರು ಸಪ್ರೇಟ್ ಬೇರೆ. ಇದು ನಮಗ. ಇದು ಆಲೂಗಡ್ಡೆ, ಸಾರಿ, ಉಳ್ಳಾಗಡ್ಡೆ. ನೋಡಿ ಗೈಸ್, ಕಬಾಬ್ ಪುಟ್ಟಿ ಆಯ್ತು, ಒಂದೆರಡು ತಿಂತೀನಿ, ಖಲಾಸ್. ಗೈಸ್, ಇವತ್ತು ಫುಲ್ ಡೇ ಮಕ್ಕೊಂಡಾನ. ಈಗ ನೈಟ್ ಚಾಲು ಮಾಡಿಬಿಟ್ಟಾನ, ಮಕ್ಕೊಳಕತ್ತಿಲ್ಲ. ಹಾಲು ಕುಡ್ದಾನ, ಈಗ ಮಕ್ಕೊಂಡಾನ. ವಾಪಸ್ ಯಾವಾಗ ಎದ್ದೇಳ್ತಾನ ಗೊತ್ತಿಲ್ಲ. ನಾ ಮಕ್ಕೊಂಡಿದ್ದೆ, ಒಂದು ನಿದ್ದೆ ಆತು ನಂದು. ದೀಪಾಗ ನಿದ್ದೆ ಬರಾಕತ್ತಿಲ್ಲ ಅಂತ ಅವನ ಜೋಡಿ ಆಡ್ಕೋತ ಕುಂತಾಳ. ಈ ನಿದ್ದೆ ಯಾವಾಗ ಬರುತ್ತೆ, ಯಾವಾಗ ಮಕ್ಕೋತಾಳ ಗೊತ್ತಿಲ್ಲ. ನಂದು ಒಂದು ನಿದ್ದೆ ಆಗಿ ವಾಪಸ್ ಎದ್ದು ಒಂದ್ ಸ್ವಲ್ಪ ಆಟ ಆಡಿಸಿ ಜೋಳಿಗೆ ಹಾಕಿ ತೂಗಿ ಮನಗಿಸಿದೆ. ಮಕ್ಕೊಂಡಾನ ಇಲ್ಲ ಗೊತ್ತಿಲ್ಲ, ಮಕ್ಕೊಳಕತ್ತಿಲ್ಲ ಗೈಸ್. ಇವತ್ತು ಹಗಲೊತ್ತು ಮಕ್ಕೊಂಡಾನ, ರಾತ್ರಿ ಮಕ್ಕೊಳವಲ್ಲ. ಮೊನ್ನೆ ರಾತ್ರಿ ಹಗಲೊತ್ತು ಫುಲ್ಲು ಎಚ್ಚರಿದ್ದ ಒನ್ ಡೇ, ಯಾರಿಗೂ ಮನ್ಸಾಗ್ಬಿಟ್ಟಿಲ್ಲ. ನಿನ್ನೆ ಮೊನ್ನೆ ಅನ್ನಕತ್ತು ನೋಡಿ, ನಿನ್ನೆನೆ ನೈಟು ಫುಲ್ಲು ಮಕ್ಕೊಂಡಿದ್ದ. ಈಗ ಡೇ ಮಕ್ಕೊಂಡ ನೈಟ್ ಮಕ್ಕೊಳಕತ್ತಿಲ್ಲ, ಉಲ್ಟಾ ಪಲ್ಟಾ. ಡೇ ಮಕ್ಕೊಂಡ್ರೆ ನೈಟ್ ನಿದ್ದೆ ಮಾಡಲ್ಲ, ನೈಟ್ ನಿದ್ದೆ ಮಾಡಿದರೆ ಡೇ ಮಲ್ಕೊಳಲ್ಲ. ಗುಡ್ ಮಾರ್ನಿಂಗ್ ಗೈಸ್. ಈಗ ಸ್ವಲ್ಪ ಜಲ್ದಿ ಏಳಾಕತ್ತೀವಿ. ಈಗ ಒಂದು 5:30 6 ಗಂಟೆಗೆ, 3 ಗಂಟೆಗೆ 4 ಗಂಟೆಗೆ ಎಬ್ಬಿಸ್ಬಿಡ್ತಾನೆ. ಜಲ್ದಿ ಏಳಾಕತ್ತೀವಿ. ಮೊದಲು ಹಿಂಗೆ ಎಲ್ಲಾರ ಹೊರಗೆ ಹೋಗಿ ವಾಪಸ್ ಮನೆಗೆ ಹೋಗ್ಬೇಕಂದ್ರೆ ನಾರ್ಮಲಾಗಿ ಎಲ್ಲಾರ ಹೊರಗೆ ಎಲ್ಲಾರ ಹೋಗಿರ್ತಿದ್ವಿ, ಈಗ ಮನೆಗೆ ಬಂದುಬಿಡ್ತಿದ್ವಿ. ಏನೋ ತಲೆಯಾಗೂ ಏನೂ ಇರ್ತಿದ್ದಿಲ್ಲ, ಹೋಗುವಾಗೂ ಏನು ಅನ್ನಿಸ್ತಿದ್ದಿಲ್ಲ. ಈಗ ಒಂದು ಸ್ವಲ್ಪ ಇಲ್ಲೇ ಮನೆ ಬಿಟ್ಟು ಹೊರಗೆ ಬಂದು ಅಂಗಡಿಗೆ ಹೋಗಲಿ ವಾಪಸ್ ಒಳಗೆ ಮನೆಗೆ ಹೋಗ್ಬೇಕಂದ್ರೆ ಒಂಥರ ಏನೋ ಏನು ಮಾಡಕತ್ತಾನ ಏನೋ ಖುಷಿ, ಒಟ್ಟು ಒಳ್ಳೆ ಈ ಥರ ಹಿಂಗಾಗೈತಿ. ಏನೋ ಭಾಳ ಚೇಂಜಸ್ ಅನ್ಸಾಕತ್ತೈತಿ. ನಾ ಅಲ್ಲಿದ್ದಾಗ ಏನೋ ಅನಿಸ್ತಿದ್ದಿಲ್ಲ, ನಾರ್ಮಲಾಗಿ ಅಲ್ಲಿ ಅದಾನಲ್ಲ ಅಲ್ಲಿ ಹೋಗ್ಬೇಕಂತ ಏನೋ ಅನಿಸ್ತಿಲ್ಲ. ಈಗ ಇಲ್ಲೇ ಬಂದಾನಲ್ಲ ಚಂತನ, ಈಗ ಹೊರಗೆ ಬಂದು ಒಳ್ಳೆ ಒಳಗೆ ಹೋಗ್ಬೇಕಂದ್ರೆ ಒಂದು ಬರ್ರಿ ಮನ್ಯಾಗ ಏನೇನು ನಡಾಕತ್ತೈತಿ ಏನೇನು ನಡಾಕತ್ತೈತಿ ನೋಡು. ಎಲ್ಲಿ ಹೋದ್ರೂ ಕಾಲ್ ಮೇಲೆ ನೀರು ಹಾಕೊಂಡು ಮಾರಿ ತೊಳ್ಕೊಂಡು ಒಳಗೆ ಹೋಗ್ಬೇಕು. ಈಗ ನಮ್ಮ ಒಂದು ವಾಚ್ಮ್ಯಾನ್ ಡ್ಯೂಟಿ ಚಲೋ ಆಗೈತಿ. ದೀಪ ಮಕ್ಕೊಂಡಾಳ, ಅದಕ್ಕೆ ನಮ್ಮ ಒಂದು ವಾಚ್ಮ್ಯಾನ್ ಡ್ಯೂಟಿ ಚಲೋ ಆಗೈತಿ. ಇಲ್ಲಿ ಪಾಪು ಮನಸ್ಕೊಂಡು ಕೈ ಕುಂತಾಳ. ಅದು ಚಾಯ್ ಅಂತಂದ್ರೆ ಚುಯ್ ಇಲ್ಲಪ್ಪ ಇಲ್ಲಪ್ಪ ಅಂತಾಳ. ಅಪ್ಪ ಡ್ಯೂಟಿಗೆ ರೆಡಿ ಆಗ್ಯಾನ ಪಕ್ಕನೀಗ. ದೀಪನು ಏನೋ ಮಕ್ಕೊಂಡಾಳ ಪಾಪ, ನೈಟ್ ಎಲ್ಲ ಎದ್ದಾಳ. ಅದಕ್ಕೆ ಪಾಪು ಅಲ್ಲಿ ಕೊಟ್ಟು ಅವ್ರು ಎದ್ದಿಂದ ಈಗ ಬಕ್ಕಿ ಮಕ್ಕೊಂಡಾಳ ಪಾಪ. ಮಕ್ಕೊಲಿ. ಅಪ್ಪ ನೋಡ್ರಿ ಫೋನ್ ಅಲ್ಲೇ ಬಿಟ್ಟು ಹೋಗ್ಬಿಟ್ಟಾನೆ, ಎಲ್ಲ ಬಟನ್ ಪ್ರೆಸ್ ಆಗ್ಬಿಟ್ಟು. ಅಪ್ಪಗೆ ದೊಡ್ಡ ಫೋನ್ ಸ್ಕ್ರೀನ್ ಟಚ್ ಕೊಡ್ಸಿದ್ರು ಇದನ್ನೇ ಯೂಸ್ ಮಾಡ್ತಾನಂತ. ಅದನ್ನ ಒಂದು 2 ದಿನ ಯೂಸ್ ಮಾಡ್ದಂಗೆ ಮಾಡಿದೆ, ನಮ್ಮ ಮಮ್ಮಿ ಕೊಟ್ಬಿಟ್ಟ. ಇದೇ ಚಲೋ ಅಂತವ್ರಿಗೆ. ಅಯ್ಯಪ್ಪ, ಕ್ರಿಕೆಟ್ ಆಡ್ತಿದ್ದೇನಪ್ಪ? ಕ್ರಿಕೆಟ್ ಪ್ಲೇಯರ್ ನೀನು? ಕ್ರಿಕೆಟ್ ಪ್ಲೇಯರ್? ಹಾಂ, ಬಂದಳು ಬಂದಳು. ಅಪ್ಪಾಜಿ, ಒಂದು 100 ರೂಪಾಯಿ ಕೊಡ್ರಿ ಸರ್. ಕೊಡ್ರಿ, ಹಾಲು ತರ್ಬೇಕು.
ಫೋನ್ ಪೇ ಗಾಲಿ ಅದು.
ಏ, ಫೋನ್ ಪೇ ಮಾಡ್ತೀಯಾ? ಅಲ್ಲಿ ಅಂಗಡಿ ಹೋದ್ ಯಾವ ಫೋನ್ಲಿ, ಯಾವ ಫೋನ್ಲಿ? ಕೊಡ್ರಿ ಕೊಡ್ರಿ, 100 ರೂಪಾಯಿ ಕೊಡ್ರಿ.
ಸರಿ ಸರಿ.
ಕೊಡೋ ಅಣ್ಣ.
ಏ.
ಏಯ್.
ನೀನು.
ಏ, 100 ರೂಪಾಯಿ ಅಪ್ಪ.
ಏ.
ಚಾವಿ ಬೇಕಂದ್ರೆ 100 ರೂಪಾಯಿ ಕೊಡಬೇಕು. ಕೊಡ್ ತೊ. ಇಲ್ಲಿ ಇದಕ್ಕೆ ಹೊಳ್ಳಿ ಬಡ್ಡಿ ಹಚ್ಚಿ ಸಂಜೆಗೆ 500 ರೂಪಾಯಿ ಕೊಡ್ಬೇಕು. ಒಲಿ ಹಚ್ಚಾಕ ಕಟ್ಟಿಗೆ ಮುರಿಯಾಕತ್ತಾಳ ನಮ್ಮ ಮಮ್ಮಿ. ದೀಪಾಗ ನೀರು ಕಾಸ್ಬೇಕು ಈ ಸದ್ದ. ನಾನು ಸ್ವಲ್ಪ ಬಜಾರ್ಕ ಹೋಗಿ ಬರಬೇಕು, ಹೋಗಿ ಬರು ಬರ್ರಿ. ಗೈಸ್, ದೀಪಾ ಕಲ್ತಿದ್ದ ಕಾಲೇಜ್ ಇದೆ ನೋಡ್ರಿ. ನೋಡಿರಿ, ಒಂದು ಲಾಗ್ ಒಳಗೆ ಇಬ್ರದು ಸ್ಕೂಲು ಕಾಲೇಜ್ ಹೋಗಿ ತೋರಿಸಿ. ಸುಮ್ಮ ಯಾವ್ದಾರ ಒಂದು ಹುಡುಗಗೆ ರೋಡ್ ಒಳಗೆ ಅವ್ರ ಕಾಲೇಜ್ ಹೋಗೋ ಹುಡುಗಗೆ ಡ್ರಾಪ್ ಕೊಡಾಕ್ ಬರ್ತಿದ್ ನಾನು. ಅವ ಬ್ಯಾಡ ಅಂದ್ರು ಬಾ ಕಾಲೇಜ್ ಮಟ್ಟ ಬಿಡ್ತೀನಿ ಅಂತೇಳಿ ಈ ಕಾಲೇಜ್ ದೀಪ ನೋಡೋ ಸಂಬಂಧ ಆ ಹುಡುಗ ಇಲ್ಲಿ ಮಟ್ಟ ಡ್ರಾಪ್ ಕೊಟ್ಟು ಕಾಣ್ತಿದ್ದಿಲ್ಲ, ಯಾವಾಗಾರ ಒಂದು ಕಾಣ್ತಿದ್ದ. ಏನೇನೋ ಸರ್ಕಸ್ ಮಾಡ್ತಿದ್ವಿ, ನೀವು ಮಾಡಿರ್ತೀರಿ, ನೀವು ಮಾಡಾಕತ್ತಿರ್ತೀರಿ, ಎಲ್ಲಾರು ಮಾಡ್ತಾರ. ಎಲ್ಲ ಕಂಪೌಂಡ್ ಆಗ್ಬಿಟ್ಟೈತೆ ಗೈಸ್. ಮೊನ್ನೆ ಜಾತ್ರೆ ಇತ್ತಲ್ಲ, ಇಲ್ಲೇ ಒಳಗೆ ಇತ್ತು, ಎಲ್ಲ ಮುಗ್ದೈತಿ. ಎಲ್ಲ ಕಂಪೌಂಡ್ ಆಗ್ಬಿಟ್ಟೈತಿ ನೋಡ್ರಿ. ಮೊದಲು ಹಿಂಗಾಶ್ ಡೈರೆಕ್ಟ್ ಹಿಂಗೆ ಒಳಗೆ ಹೋಗ್ಬಿಡ್ತಿದ್ರು, ಈಗಿಲ್ಲ, ಎಲ್ಲ ಕಂಪೌಂಡ್ ಹಾಕ್ಬಿಟ್ಟಾರ. ಬೆಂಗಳೂರಾಗ ನೋಡಿರ್ತೀರಿ ನೀವು ವಿಧಾನಸೌಧ. ಇಲ್ಲೊಂದು ಐತಿ ನೋಡ್ರಿ ಮಿನಿ ವಿಧಾನಸೌಧ. ಇದು ಒಂಥರ ಹೈಕೋರ್ಟ್ ಐತಿ ಬೆಂಗಳೂರಾಗ ಐತಲ್ಲ, ಇದ್ರ ಮುಂದ ಮಿನಿ ವಿಧಾನಸೌಧದ ಮುಂದೆ ಹೈಕೋರ್ಟ್, ಹಂಗೆ ಇಲ್ಲಿ ಮುಂದೆ ಹೈಕೋರ್ಟ್ನು ಐತಿ. ಗಿಡಗಳು ಅಡ್ಡದಾವ, ಕಾಣಲ್ಲ ಅದು. ಈಗ ಕಾಣತ್ ನೋಡ್ರಿ ಆ ಕಡೆ. ಬ್ರೆಡ್ ತಗೊಳಕ ಬಂದಿದ್ದೆ ನಾನು, ಖಾಲಿ ಆಗ್ಯಾವಂತ. ಇಲ್ಲೊಂದು ಇದು ಐತಿ ಬಟ್ಟಿ ಬ್ರೆಡ್ಡಿಂದು, ಅಲ್ಲೇ ಫ್ರೆಶ್ ಮಾಡ್ತಾರ, ದೊಡ್ಡ ದೊಡ್ಡ ಮಾಡ್ತಾರ ಅಂತ ಇಲ್ಲೇ ಬಂದು ತಗೋತೀನಿ, ಖಾಲಿ ಆಗ್ಯಾವಂತ. ನೋಡ್ಬೇಕು ಈಗ ಬೇರೆ ಕಡೆ. ಕಸ್ಬಾರ್ಗಿ ನೋಡ್ರಿ ಗೈಸ್, ನಮ್ಮ ಮಮ್ಮಿ ಕಸ್ಬಾರ್ಗಿ.
ಹೈ.
ಇದು ಯಾ ಕಸ್ಬಾರ್ಗಿ ಬೇ ಇದು? ಹೊಸಾದ್ ರೆಡಿ ಮಾಡಿ ಇದನ್ನ ಈಗ.
ಕಸ್ಬಾರಿ ಅಲ್ಲ.
ಹಾ.
ಅದು ಒಟ್ಟು ಹೋಗಂಗಿಲ್ಲ ಅದಕ್ಕೆ. ಇದು ಈ ಮೊದಲು ಇದ್ರಲೇನೆ ಹುಡುಕ್ತಿದ್ರು ಅವಾಗ.
ಮಂದಿ.
ಹೆಂಡಿ ಕಸ ಅದು ಬಳದ್ರಂದ್ರ ಇದ್ರಲ್ಲೇ.
ಹೆಂಡಿ ಕಸ ಪಂಡಿ ಕಸ ಅವೆಲ್ಲ ಬಳದಿ ಹಳ್ಳಿ ಜೀವನ ಇದು ಮಾಡಿ ಅವನಿ. ಮನಿ ಕೆಲಸ ಸ್ಟಾರ್ಟ್ ಆಗುತ್ತ. ಪರಂಚಿ ಕಟ್ಟಾಕ ಅವು ಬಂಬು ಮುಂಡ ಅವೆಲ್ಲ ತರಬೇಕು. ಕೆಲಸ ಸ್ಟಾರ್ಟ್ ಈ ಸದ್ ನಮ್ಮ. ಈಗ ಆ ಕಡೆ ಹೋಗ್ಬೇಕು, ಮುಂಡ ತೊಗೊಂಡು ಗೌಂಡಿ ಕರ್ಕೊಂಡು ಅದು ಮಾಡಿ ಇದು ಮಾಡಿ ಚಂತನ ಕೆಲಸ ಆಗತ್ತೆ ಇವತ್ತು. ಲಾಗ್ನ ಇಲ್ಲಿಗೆ ಎಂಡ್ ಮಾಡೋಣ. ಈಗ ನೆಕ್ಸ್ಟ್ ಲಾಗ್ ಒಳಗೆ ಸಿಗು. ಅಲ್ಲಿವರೆಗೂ ನೋಡ್ತಾ ಇರಿ, ನಗ್ತಾ ಇರಿ. Love you all, take care, bye.